Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊತೀನಿ. ಸೊ ನಮ್ಮ ಅತ್ತೆ ಮತ್ತೆ ಊರಿಗೆ ಹೋದರು. ಸೊ ಅತ್ತೆ ಊರಿಗೆ ಹೋದರು ಅಂದರೆ ಅಡುಗೆ ಮನೆ ಡ್ಯೂಟಿ ಎಲ್ಲ ನಾನು ವಹಿಸ್ಕೋಬೇಕು. ಸೊ ಅದಕ್ಕೆ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಮಿಕ್ಸ್ ವೆಜ್ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಎಲ್ಲ ತರಕಾರಿನೂ ಹೆಚ್ಚಿದ್ದೀನಿ. ಇವಾಗ ರುಬ್ಬಕ್ಕೆ ಹಸಿರು ಮೆಣಸಿನ್ಕಾಯಿ ಒಂದು ಎಂಟರಿಂದ ಒಂಬತ್ತು ಮತ್ತು ಹಸಿ ಕಾಯಿ ತುರಿ. ನಾವು ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಸೊ ಅದಕ್ಕೆ ಎಂಟರಿಂದ ಒಂಬತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಸೊ ಮಿಕ್ಸ್ ವೆಜ್ ಪಲ್ಯ ಮಾಡಿದರೆ ಎಲ್ಲ ಥರದ ತರಕಾರಿನೂ ತಿನ್ಬೋದು ಅಂತ ಅಂದ್ಬಿಟ್ಟು. ಸೊ ಇವಾಗ ಸ್ವಲ್ಪ ಹುರ್ಗಡ್ಲೆನ ಹಾಕ್ತಾಯಿದ್ದೀನಿ. ಸೊ ಒಂದು ಸ್ಪೂನ್ ಅನ್ಕೋಬೋದು. ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಒಂದು ಎರಡು ಇಕ್ಲಷ್ಟು ಬೆಳ್ಳುಳ್ಳಿನ ಹಾಕಬೇಕು. ಬಟ್ ನಾನು ಮರ್ತುಬಿಟ್ಟೆ, ಹಾಕಿತ್ತಿಲ್ಲ. ಸೊ ಆಪ್ಷನಲ್ಲು, ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. Next one one and half spoon sambar ಪುಡಿ. ಸೊ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿನ ಹಾಕ್ತಾಯಿಲ್ಲ ಈ ಪಲ್ಯಕ್ಕೆ.
ಸೊ ಇಷ್ಟು ಹಾಕಿ ನೀರು ಹಾಕಿ ರುಬ್ಬಬೇಕು. ಸೊ ಮಿಕ್ಸ್ ಪಲ್ಯಕ್ಕೆ ಈರುಳ್ಳಿ, ಇದು ಗೋರಿಕಾಯಿ ಇಲ್ಲ ಜವಳಿಕಾಯಿ ಅಂತಾರೆ, ಆಮೇಲೆ ಸೀಮೆ ಬದನೆಕಾಯಿ ಮತ್ತು ಗೆಡ್ಡೆಕೋಸು ಎರಡು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಮತ್ತು ಕ್ಯಾರೆಟು, ಬೀನ್ಸು, ಟೊಮ್ಯಾಟೊ ಮತ್ತು ಬದನೆಕಾಯಿ. ಬೇಕಾದ್ರೆ ಏನು ತರಕಾರಿ ಇರುತ್ತೋ ಆ ತರಕಾರಿನ ಹಾಕ್ಬೋದು, ಬಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೆಟ್ ಆಗುತ್ತೆ ಈ ಮಿಕ್ಸ್ ಪಲ್ಯ. ಸೊ ರುಬ್ಬಕ್ಕೆ ನಾನು ತೋರಿಸಿದ್ನಲ್ಲ, ಸೊ ಅಷ್ಟು ಹಾಕಿ ರುಬ್ಬಬೇಕು. ರುಬ್ಬಿಟ್ಟು ಒಗ್ಗರಣೆಗೆ ಹಾಕಬೇಕು.
ಸೊ ಇವಾಗ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಸೊ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟೆ. ಸೊ ಅದಕ್ಕೆ ಇವಾಗ ಒಂದು ಎರಡು ಮೂರು ಸ್ಪೂನು ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು. ಸೊ ಸಾಸಿವೆ ಚಟಪಟ ಅಂದಮೇಲೆ ಕಡಲೆಬೇಳೆ ಹಾಕೋಬೋದು, ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ. ಸೊ ಇವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಲೈಟ್ ಬ್ರೌನ್ ಬರೋವರೆಗೂ ಸ್ವಲ್ಪ ಹುರಿಬೇಕು. ಇವಾಗ ಎಲ್ಲ ತರಕಾರಿನೂ ಹಾಕ್ತಾಯಿದ್ದೀನಿ. ಸೊ ನಮ್ಮನೇಲಿ ಅವರೆಕಾಳು ಸೀಸನ್, ಬಟಾಣಿ ಸೀಸನ್ ಬಂದುಬಿಟ್ರಂತೂ ಈ ಮಿಕ್ಸ್ ವೆಜ್ ಪಲ್ಯಕ್ಕೆ ಕಂಪಲ್ಸರಿ ನಮ್ಮ ಅತ್ತೆ ಆಗಲಿ ನಮ್ಮಮ್ಮ ಆಗಲಿ ಎಲ್ಲ ಸುಲಿದು ಹಾಕೇ ಹಾಕ್ತಾರೆ. ಸೊ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ನಮ್ಮನೇಲಿ ಯಾವಾಗ್ಲೂ ಇದೇ ತರಕಾರಿ ಪಲ್ಯನೇ ಮಾಡೋದು, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ. ಸೊ ರುಬ್ಬಿದ್ವಲ್ಲ, ಸೊ ಅದನ್ನು ಸತ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಜಾರ್ಗೆ ಅದನ್ನು ಸತ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಮಕ್ಕಳಿಗೆ ತರಕಾರಿ ತಿನ್ನಲ್ಲ, ಸೊ ಅದಕ್ಕೆ ಅನ್ನಕ್ಕೆ ಎಲ್ಲದಕ್ಕೂ ಸ್ಕ್ವೀಸ್ ಮಾಡಿ ತರಕಾರಿಗಳನ್ನ ತಿನ್ನಿಸ್ತೀವಿ. ಸೊ ಅದು ಆ ರೀಸನ್ಗೆ ಈ ಪಲ್ಯನ ಮಾಡೋದು. ಸೊ ಅದಕ್ಕೆ ಇವಾಗ ಉಪ್ಪು ಹಾಕಿ ಲಿಡ್ ಹಾಕಿ ತ್ರೀ ವಿಷಲ್ ಹಾಕಿದರೆ ಪಲ್ಯ ರೆಡಿ.
ಸೊ ಅಕ್ಕಿ ರೊಟ್ಟಿ ಮತ್ತು ಮಿಕ್ಸ್ ವೆಜ್ ಪಲ್ಯ ರೆಡಿ ಆಯಿತು. ಇವಾಗ ತಿನ್ನಬೇಕು.
ಸೊ ಇವತ್ತು ಟೊಮೆಟೊ ಎಲ್ಲ ಕಟ್ ಮಾಡ್ತಾಯಿದ್ದೆ ಪಲ್ಯಕ್ಕೆ ಅಂತ. ಸೊ ಸ್ವಲ್ಪ ಟೊಮೆಟೊನ ತಗೊಂಡು ಮುಖಕ್ಕೆಲ್ಲ ಹಚ್ಕೊಂಡೆ. ಸೊ ಗ್ಲೋ ಬರುತ್ತೆ ಟೊಮೆಟೊನ ಹಚ್ಕೊಂಡ್ರೆ. ಆಮೇಲೆ ಸೌತೆಕಾಯಿ, ಸೊ ಈ ಥರ ಬಾಳೆಹಣ್ಣು ಆ ಥರ ಏನಾದ್ರು ಇದ್ದರೆ ಮುಖಕ್ಕೆ ಹಚ್ಕೊತಾ ಇರ್ತೀನಿ. ಸೊ ನಾನಂತೂ ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ಲು ಏನು ಮಾಡಿಸಲ್ಲ. ಸೊ ಮನೇಲಿ ಏನಿರುತ್ತೋ ಟೊಮ್ಯಾಟೊ ಆಗಲಿ, ಸೌತೆಕಾಯಿ ಮತ್ತು ಬಾಳೆಹಣ್ಣು, ಈ ರೀತಿ ಪಪ್ಪಾಯ, ಸೊ ಅದನ್ನೆಲ್ಲ ಮುಖಕ್ಕೆ ಹಚ್ಕೊತೀನಿ ಒನ್ ಟೆನ್ ಫಿಫ್ಟೀನ್ ಮಿನಿಟ್ಸು. ಆಮೇಲೆ ಸ್ನಾನ ಮಾಡ್ಬೇಕಾದ್ರೆ ಸ್ನಾನ ಮಾಡ್ತೀವಲ್ಲ, ಸೊ ಚೆನ್ನಾಗಿ ಅನಿಸುತ್ತೆ. ಸೊ ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಗ್ಲೋ ಎಲ್ಲ ಬರುತ್ತೆ ಸ್ಕಿನ್ ಅಂತೂ. ಸೊ ಇವಾಗ ಟೊಮೆಟೊ ಹಚ್ಚಿದ್ದೀನಿ. ಸೊ ಫುಲ್ ಡ್ರೈ ಆಗಿದೆ, ಇನ್ನು ಸ್ನಾನ ಮಾಡಬೇಕು. ಸೊ ತಿಂದ್ಬಿಟ್ಟು ಸ್ನಾನ ಮಾಡ್ತೀನಿ.
ಸೊ ತಿಂದೆಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಇವಾಗ ಪಾತ್ರೆನ ಜೋಡಿಸ್ತಾ ಇದ್ದೀನಿ.
ಪಾತ್ರೆನ ತೊಳಿಬೋದು, ಬಟ್ ಇದು ಜೋಡಿಸೋ ಕೆಲಸ ಇದೆಯಲ್ಲ, ಇದು ನನಗಂತೂ ಸಿಕ್ಕಾಪಟ್ಟೆ ಬೇಜಾರು. ಬಟ್ ಆದರೂ ಮಾಡಲೇಬೇಕು, ಯಾಕೆಂದರೆ ಅದೇ ಪ್ಲೇಸಸ್ಸಲ್ಲಿ ಇಡಬೇಕಲ್ವ ತೊಳೆದು. ಸೊ ಎಲ್ಲ ನೀರೆಲ್ಲ ಡ್ರೈ ಆದಮೇಲೆ ಎಲ್ಲ ತೆಗೆದಿಡಬೇಕು. ಬೇಜಾರಾದರೂ ನಾವೇ ಮಾಡಲೇಬೇಕು.
ಸೊ ಪಾತ್ರೆ ಎಲ್ಲ ಜೋಡಿಸಾದ್ಮೇಲೆ ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನನಗೆ ಫಸ್ಟು ಅಡುಗೆ ಮನೆ ನೀಟಾಗಬೇಕು. ಸೊ ಅಡುಗೆ ಮನೆ ನೀಟಾದರೆ ಎಲ್ಲ ಕೆಲಸ ಮುಗ್ದಂಗೆ ನನಗೆ. ಸೊ ಮಕ್ಕಳು ನನ್ನ ಹಸ್ಬೆಂಡು ಮಮ್ಮಿ ಮನೆಗೆ ಬಿಟ್ಟರು, ಯಾಕೆಂದರೆ ಇವಾಗ ರಜಾ ಅಲ್ವಾ, ಸೊ ಆಟ ಆಡ್ಕೊಂಡು ಇರ್ತಾರೆ ಅಂತ ಅಂದ್ಬಿಟ್ಟು ಸ್ನಾನ ಎಲ್ಲ ಮಾಡಿಸಿ ಕಳಿಸಿದೆ. ಸೊ ನಾನು ಕೂಡ ಇವಾಗ ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಇದ್ದರೆ ಅವರೇ ಎಲ್ಲ ಕ್ಲೀನ್ ಮಾಡ್ತಾರೆ. ಸೊ ಅವ್ರ ಊರಿಗೆ ಹೋಗಿರೋದ್ರಿಂದ ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಾನು ಪೂಜಾ ರೂಮು ವೀಕ್ಲಿ ಒನ್ಸು ಎಲ್ಲ ಟೈಲ್ಸ್ನೆಲ್ಲ ಒರೆಸ್ತೀನಿ. ನಮ್ಮ ಅತ್ತೆ ಏನು ಒರ್ಸೋಕ್ಕಾಗಲ್ಲ ಅವ್ರಿಗೆ, ಸೊ ಅದಕ್ಕೆ ನಾನೇ ಎಲ್ಲ ಒರೆಸ್ತೀನಿ. So white colour tiles, so ಊದ್ಗಡ್ಡಿ ಮತ್ತು ದೀಪ ಎಲ್ಲ ಹಚ್ಚಿರ್ತೀವಿ. ಸೊ ಎಲ್ಲ ಒಂಥರ ಬ್ರೌನ್ ಆಗಿಬಿಡುತ್ತೆ ಟೈಲ್ಸ್ ಎಲ್ಲ ಮಸಿ ಮಸಿ ಥರ. ಸೊ ಅದಕ್ಕೆ ನಾನು ವೀಕ್ಲಿ ಒನ್ಸ್ ನೀಟಾಗೆಲ್ಲ ಒರೆಸ್ಬಿಡ್ತೀನಿ. ಸೊ ಆವಾಗ ನೀಟ್ ಅನಿಸುತ್ತೆ. ಸೊ ಅದೆಲ್ಲ ಒರೆಸಿ, ಫೋಟೋಗಳ್ನೆಲ್ಲ ಒರೆಸಿ, ದೇವ್ರ ಪಾತ್ರೆಗಳ್ನೆಲ್ಲ ತೊಳೆದು ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೆ. ಸೊ ಬೆಳಗ್ಗೆ ಆದರೆ ಒಂದರಿಂದ ಒಂದು ಕೆಲಸ ಇದ್ದೇ ಇರುತ್ತೆ. ಸೊ ಎಲ್ಲ ಮುಗಿಸ್ಕೊಂಡು ನಾನು ಮಮ್ಮಿ ಮನೆಗೆ ಹೋದೆ. ಮಧ್ಯಾಹ್ನ ಆಯಿತು, ಸೊ ಒನ್ ಥರ್ಟಿ ಅಷ್ಟಿಗೆ. ಸೊ ಮಮ್ಮಿ ಊಟ ಕಲಿಸ್ಕೊಂಡಿದ್ರು ಪಾಪುಗೆ. ಸೊ ನಾನೊಬ್ಳಿಗೆ ಮಮ್ಮಿ ಒಬ್ಳಿಗೆ ಊಟ ಮಾಡಿಸ್ತಾಯಿದ್ರು. ಸೊ ಎಲ್ಲ ಅದು ನನ್ನ ಅಕ್ಕನ ಮಗಂದು ಊನೋ ಕಾರ್ಡ್ಸು. ಸೊ ಎಲ್ಲ ಅರ್ವಿ ಆಟ ಆಡ್ತಾಯಿದ್ರು. ಸೊ ನಾನು ಕೂಡ ಮಗುಗೆ ಊಟ ಮಾಡಿಸ್ತಾ ಇದ್ದೆ. ನನ್ನ ಇನ್ನೊಬ್ಳು ಮಗಳು ಅವಳೇ ಜುಟ್ಟು ಹಾಕ್ಕೊತಾ ಇದ್ದಾಳೆ, ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು. ಸೊ ಎಲ್ಲ ಅವರೇ ಮಾಡ್ತಾರೆ ಈ ನಡುವೆ ಅಂತೂ. ಸೊ ನಾನು ನೋಡ್ತಾ ಇದ್ದೆ. ಸೊ ಮಕ್ಕಳು ಮಧ್ಯಾಹ್ನ ಮಲ್ಕೊಂಡು ಸಾಯಂಕಾಲ ಎದ್ದರು. ಸೊ ಮಮ್ಮಿ ಇಬ್ರಿಗೂ ರಸ್ಕ್ನ ತಿನ್ನಿಸ್ತಾ ಇದ್ದಾರೆ, ಹಾಲಿಗೆಜ್ಜಿ ತಿನ್ನಿಸ್ತಾ ಇದ್ದಾರೆ. ನನ್ನ ಮಕ್ಳಿಗಂತೂ ಸಖತ್ ಇಷ್ಟ ರಸ್ಕ್ ಅಂದರೆ. ಸೊ ಸಾಯಂಕಾಲದೊತ್ತು ಮಮ್ಮಿ ಇಲ್ಲಿದ್ದರೆ ತಿನ್ನಿಸ್ತಾರೆ. ಸೊ ಫ್ರೆಂಡ್ಸ್, ನಿನ್ನೆ ರಾತ್ರಿ ಮಮ್ಮಿ ಮನೇಲೇ ಉಳ್ಕೊಂಡಿದ್ದೆ. ಮಕ್ಳಿಗೆ ಹೆಂಗಿರು ರಜಾ, ಸೊ ಅವ್ರಿಗೂ ಖುಷಿ, ಅಜ್ಜಿ ಮನೇಲೇ ಇರೋಣ ಅಂತ ಹೇಳ್ತಾಯಿದ್ರು. ಸೊ ಅಲ್ಲೇ ಉಳ್ಕೊಂಡಿದ್ದೆ. ಸೊ ಬೆಳಗ್ಗೆ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ನಾನು ಬಂದು ಚಪಾತಿ ಎಲ್ಲ ಮಾಡಿ, ಚಪಾತಿ ಪಲ್ಯ ಎಲ್ಲ ಮಾಡಿ ಅವ್ರಿಗೆ ಬಾಕ್ಸಿಗೆ ಹಾಕಿ ಅವ್ರು ಹೋದರು. ಅವ್ರು ಹೋದ್ಮೇಲೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು, ಸೊ ಮಾಡಿದೆ. ಸೊ ಇನ್ನೂ ಸ್ವಲ್ಪ ಡಸ್ಟಿಂಗ್ ಇದೆ, ಮತ್ತು ಬೆಡ್ ಸ್ಪ್ರೆಡ್ಸ್ನೆಲ್ಲ ಒಗೆಯಕ್ಕೆ ಹಾಕಿದ್ದೆ. ಸೊ ಇವಾಗ ಹಾಕಬೇಕು. ಸೊ ಸ್ನಾನ ಎಲ್ಲ ಮುಗೀತು. ಸೊ ಬೆಡ್ ಸ್ಪ್ರೆಡ್ಸು ಮತ್ತು ಡಸ್ಟಿಂಗ್ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಮತ್ತೆ ಮಮ್ಮಿ ಮನೆಗೆ ಹೋಗ್ತೀನಿ. ಸೊ ಮಮ್ಮಿ ನೋಡ್ಕೊತಾ ಇರ್ತಾರೆ. ಸೊ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಸೊ ಹೋಗಿ ಊಟ ಮಾಡಿಸ್ಬೇಕು.
ಸೊ ನಮ್ಮನೆಗೂ ಹೆಲ್ಪರ್ ಬರ್ತಾರೆ, ಬಟ್ಟೆ ಒಗೆದು ಕಸ ಗುಡಿಸಿ ನೆಲ ಒರೆಸೋಕ್ಕೆ. ಸೊ ಅವ್ರು ಬರೋಷ್ಟಿಗೆ ನಾನು ಡಸ್ಟಿಂಗ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ನಾನಂತೂ ಟೂ ಡೇಸ್ಗೋ ಇಲ್ಲ ತ್ರೀ ಡೇಸ್ಗೋ ಡಸ್ಟ್ ಮಾಡ್ತಾನೇ ಇರ್ತೀನಿ. ಆದರೂ ಒಂದೊಂದು ಸತಿ ಬೇಜಾರಾದಾಗ ವೀಕ್ಲಿ ಒನ್ಸು ಸತ ಮಾಡ್ತಾ ಇರ್ತೀನಿ. ಯಾಕೆಂದರೆ ಸಣ್ಣ ಧೂಳು ಯಾವಾಗಲೂ ಕುತ್ಕೊಂಡೇ ಇರುತ್ತೆ ನಾವೆಷ್ಟು ಒರೆಸಿದ್ರು. ಸೊ ವಾರ್ಡ್ರೋಬ್ಸ್ದು ಮತ್ತು ವಾಶ್ ಬೇಷನ್ ಹತ್ರ ಕನ್ನಡಿ ಅದನ್ನೆಲ್ಲನೂ ಒರೆಸ್ತಾ ಇದ್ದೀನಿ. ಸೊ ಫಸ್ಟ್ ಒದ್ದೆ ಬಟ್ಟೆಯಲ್ಲಿ ಒರೆಸಿ ಆಮೇಲೆ ಒಣ ಬಟ್ಟೆಯಲ್ಲಿ ಒರೆಸ್ತೀನಿ. ಸೊ ಅವಾಗ ನೀಟಾಗುತ್ತೆ. ಸೊ ಇವಾಗ ಟಿ ವಿ ಸ್ಟ್ಯಾಂಡು ಮತ್ತು ಫ್ರಿಜ್ಜು, ಟಿಪಾಯಿ ಮತ್ತು ಕಾರ್ಟು ಎಲ್ಲನೂ ಒರೆಸ್ತಾ ಇದ್ದೀನಿ. ಸೊ ಇದೇನೇ ಏನಿಲ್ಲ ಅಂದರೂ one half an hour to forty five minutes ತೊಗೊಳುತ್ತೆ dusting ಮಾಡೋಷ್ಟಿಗೆ. So ಇದೆಲ್ಲ ಮಾಡಿ ಸೊ ತಲೆ ಎಲ್ಲ ಒಣಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಣಗಿಸ್ಕೊತಾ ಇದ್ದೆ.
ಸೊ ಆದಮೇಲೆ ತಲೆ ಎಲ್ಲ ಒಣಗಿಸ್ಕೊಂಡು ಬೆಡ್ ಸ್ಪ್ರೆಡ್ನ ಹಾಕ್ತಾಯಿದ್ದೆ. ಸೊ ವೀಕ್ಲಿ ಒನ್ಸ್ ನಾನು ಬೆಡ್ ಸ್ಪ್ರೆಡ್ಸ್ನೆಲ್ಲ ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.